Hi friends, welcome back to my new blog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವತ್ತು ನೈಟ್ ಒಂದು ನಾನು ಅಮ್ಮಗೋಸ್ಕರ ಒಂದು ಬ್ಲೌಸ್ ಹೊಲಿದಿದ್ದೆ. ನಾನು ಎಷ್ಟೊಂದು ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಕೂತ್ಕೊಂಡು ಒಂದು ಬ್ಲೌಸ್ ಹೊಲಿದಿದ್ದೆ. ಅದನ್ನು ನನ್ನ ಫ್ರೆಂಡ್ ಒಂದು ಕ ಬೇರೆ ಪೀಸನ್ನು ಕಟ್ ಮಾಡಿ ಕೊಟ್ಟಿದ್ರು ನನಗೆ. ನಾನೊಂದು ಅಳತಿ ಬ್ಲೌಸ್ ಕೊಟ್ಟಿದ್ದೆ. ಇನ್ನು ಫ್ರೀ ಅಲ್ಲ, ಹೀಗೆ ಅವರಿಗೆ ದುಡ್ಡು ಕೊಟ್ಟೆ ನಾನು ಕಟ್ ಮಾಡಿಸ್ಕೊಂಡಿದ್ದೆ ನಾನು. ಅದನ್ನು ಆ ಅಳತಿನ ತಗೊಂಡು ಬಂದು ಬೆಳೆ ನೈಟ್ ಕಟ್ ಮಾಡಿ ಎಲ್ಲ ಮಾಡಿದ್ದೀನಿ. ಇನ್ನು ಗುಬ್ಬಿ ಹಾಕ್ಲಿಕ್ಕೆ ಉಂಟು, ಗುಬ್ಬಿ ಇಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ಇವ ಇವಾಗ ನಾಗೂರಿಗೆ ಹೊರಟಿದ್ದೀನಿ ನಾನು. ಗುಬ್ಬಿ ಮತ್ತು ಥ್ರೆಡ್ಡು ಮತ್ತು ಟ್ರಿಮ್ಮರ್ ಇದೆಲ್ಲ ಕೆಲವೊಂದು ಐಟಮ್ ಎಲ್ಲ ಬೇಕಿತ್ತು, ಅದಕ್ಕೋಸ್ಕರ ತರುವ ಅಂತ ಹೋಗ್ತಾ ಇದ್ದೀನಿ. ಮತ್ತು ನನ್ನದು ಸೀರೆಗೆ ಒಂದು ಫಾಲ್ಸ್ ಹಾಕ್ಲಿಕ್ಕೆ ಉಂಟು, ಅದನ್ನು ತರುವ ಅಂತ ಹೋಗ್ತಾ ಇದ್ದೀನಿ. ಅದಕ್ಕೆ ಇವಾಗ ಗಂಟೆ ಬಂದು ಮಧ್ಯಾಹ್ನ ಮೂರು ಗಂಟೆ ಆಯ್ತು. ಶೌರ್ಯನ ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ನಾನೊಂದು ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ ನೋಡಿ ಆಯುರ್ವೇದಿಕ್ಕಿಂದ. ಅದು ಒಂದು ಒಬ್ಬರನ್ನ ಜಾಯಿನ್ ಮಾಡಲಿಕ್ಕಂತ ಹೋಗಲಿಕ್ಕೆ ಹೊರಟಿದ್ದೀನಿ, ನೋಡಬೇಕು ಏನಾಗ್ತದೆ ಅಂತ. ಸ್ವಲ್ಪ ಐಟಮ್ ಕೂಡ ಇಟ್ಕೊಂಡಿದ್ದೀನಿ, ಏನಾದರೂ ಸೇಲ್ ಆದರೆ ಆಗಲಿ ಅಂತ. ಮತ್ತು ಇದರ ಬಗ್ಗೆ ನಾನು ಇನ್ಸ್ಟಾದಲ್ಲಿ ಹಾಕಿದ್ದೀನಿ, ನೀವು ಇನ್ನೂ ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡಿ. ಇನ್ನು ಬನ್ನಿ ಹೋಗುವ, ಮಳೆ ಬರ್ತಾ ಉಂಟು, ಲಗೇಜ್ ಬ್ಯಾಗ್ ತುಂಬಾ ಭಾರ ಉಂಟು, ಬನ್ನಿ ಹೋಗುವ. ನಮ್ಮ ಕಡೆ ಈ ರೀತಿ ಎಲ್ಲ ಮುಳುಗಡೆ ಆಯ್ತು ನೋಡಿ ಗೆದ್ದೆ ಎಲ್ಲ. ನಿಮ್ಮ ಕಡೆ ಎಲ್ಲ ಹೇಗಾಯ್ತಂತ ಹೇಳಿ ಆಯಿತಾ. ಕೆಲವು ಕಡೆ ಎಲ್ಲ ಜಾತಿ ಅಂತದೆಲ್ಲ ಅಂತ್ರಪ್ಪ, ಗೊತ್ತಿಲ್ಲ, ಗೆದ್ದೆಗೆಲ್ಲ ಆತ್ ನೋಡಿ. ಜಾತಿಕಿನೋ ಜಾತಿನೋ ಎಂಥದ್ದು ಬರ್ತದೆ, ಅದೆಲ್ಲ ಆಗ್ತದೆ. ಈಗ ನಾವು ತಿನ್ನೋದಿಲ್ಲ, ನಮ್ಮ ಮಾಯಿ ಮನೆ ಕಡೆ ಎಲ್ಲ ತಿಂತಾರೆ. ಈ ರೀತಿ ಉಂಟು ವೆದರ್. ಹಾಗೆ ಇವಾಗ ಹೊರಡ್ತಾ ಇದ್ದೀನಿ ನೋಡಿ, ದೊಡ್ಡ ಕೊಡೆ ಇಟ್ಕೊಂಡಿದ್ದೀನಿ, ದೊಡ್ಡದಂದರೆ ತುಂಬ ದೊಡ್ಡ ಕೊಡೆ ಇಟ್ಕೊಂಡಿದ್ದೀನಿ. ಹಾಗೆ ಬೆನ್ನಿಗೆ ಬ್ಯಾಗ್ ಉಂಟು, ಅದರಲ್ಲಿ ಐಟಮ್ ಉಂಟು. ನೋಡುವ, ನಿಮಗೆ ನಾಗೂರಲ್ಲಿ ಉಂಟು ಸೂಪರ್ ಬಜಾರ್. ತುಂಬ ಹಳೇದು ನೋಡಿ ಆ ಬಜಾರ್, ಅಂದರೆ ಇವಾಗಿನ ಬಜಾರಲ್ಲ ಅದು, ತುಂಬ ಹಳೆ ಬಜಾರ್, ತುಂಬ ಹಳೇ ಬಜಾರ್. ನಾವು ಶಾಲೆಗೆಲ್ಲ ಹೋಗ್ತಿತ್ತು ಕಣಿ, ಆ ಟೈಮಿಗೆ ಇದ್ದದ್ದು ಬಜಾರ್ ಅದು. ಬಜಾರ ಬಜಾರ ಎಂತಂತ್ರ ಅದದು ಸೂಪರ್ ಬಜಾರ್ ಅಂತ. ಸ್ವಲ್ಪ ಓಲ್ಡ್ ಆಯ್ತು ಅದು ಇವಾಗ. ಅಲ್ಲಿ ಸ್ವಲ್ಪ ಐಟಮ್ ಎಲ್ಲ ಸ್ವಲ್ಪ ಚೀಪಲ್ಲಿ ಸಿಗ್ತದೆ. ನನಗೆ ಥ್ರೆಡ್ ಬೇಕಿತ್ತು, ಹಾಗೆ ಸ್ಯಾರಿಗೆ ನಂದು ಒಂದು ಹೊಸ ಸ್ಯಾರಿ ಉಂಟು ನೋಡಿ, ಅದರ ಫಾಲ್ಸ್ ಹಾಕಲಿಕ್ಕೆ ಬೇಕಿತ್ತು. ಮತ್ತು ಒಂದು ಬ್ಲೌಸ್ ಮಾಡಿದ್ದೆ ಅಂತ ಹೇಳಿದೆ ನೋಡಿ ಅಮ್ಮಂಗೆ. ನನಗೂ ಕೂಡ ಒಂದು ಬ್ಲೌಸನ್ನು ನನ್ನ ಹತ್ರ ಉಂಟು ಪೀಸ್, ಅದಕ್ಕೆ ಒಳಗಡೆ ಕೊಡಲಿಕ್ಕೆ ಲೈನಿಂಗ್ ಬೇಕು, ಅದು ಕೂಡ ತರಲಿಕ್ಕೆ ಉಂಟು. ಹಾಗೆ ಇಲ್ಲಿಗೆ ಸುಸ್ತಾಗೋದೆ ನೋಡಿ. ಇನ್ನು ನೋಡುವ ಏನೆಲ್ಲ ಸಿಗ್ತದೆ, ಏನಾದರೂ ಶೇರ್ ಮಾಡಲಿಕ್ಕೆ ಆಗ್ತದೆ ಅಂತ ನೋಡುವ.
ಮಾರ್ನಿಂಗ್ ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೆ. ನಿನ್ನೆ ಎಲ್ಲಿಗೆ ಸ್ಟಾಪ್ ಮಾಡಿದ್ದೆ ನೋಡಿ, ಅದೇ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಿನ್ನೆ ನಾನು ಹೋದಾಗ ಸ್ವಲ್ಪ ಕ್ಲಿಪ್ಪಿಂಗ್ ಎಲ್ಲ ಶೇರ್ ಮಾಡಿದ್ದೆ ಅಂಗಡಿದು ಸಹ. ಏನು ತಂದೆ ಅಂತ ತೋರಿಸಿರ್ಲಿಲ್ಲಲ್ಲ, ಹೆಚ್ಚೇನು ತಂದಿಲ್ಲ, ಆದರೂ ಬನ್ನಿ ತೋರಿಸ್ತೀನಿ. ತೋರಿಸುವಂಥದ್ದೇನಿಲ್ಲ, ಆದರೂ ತೋರಿಸುವ ಅಂತ. ಇದೊಂದು ಮೀಶೋದೊಂದು ಪಾರ್ಸಲ್ ಬಂದಿತ್ತು, ಅದನ್ನು ಓಪನ್ ಮಾಡಿ ಸೈಡಲ್ಲಿ ಇಟ್ಟಿದ್ದೆ. ಅದರಲ್ಲಿ ಇವಾಗಿಲ್ಲ, ಒಳಗಡೆ ಉಂಟು. ಹಾಗೆ ಬ್ಲ್ಯಾಕ್ ಕಲರು ಲೈನಿಂಗ್ ಬೇಕಿತ್ತು ನನಗೆ ಬ್ಲೌಸ್ ಪೀಸಿಗೆಲ್ಲ. ಮತ್ತು ಇನ್ನೊಂದು ಮೆರೂನ್ ತಗೊಂಡಿದ್ದೆ, ಅದನ್ನು ಹೊಲಿದಾಯಿತು. ಮತ್ತು ಒಂದು ಸೀರೆ, ಹೊಸ ಸೀರೆಗೆ ಒಂದು ಫಾಲ್ಸ್ ಹಾಕ್ಲಿಕ್ಕೆ ಉಂಟು, ಅದಕ್ಕೋಸ್ಕರ ಅದೊಂದು ತಂದೆ. ಮತ್ತು ಒಂದು ಪ್ಯಾಕೆಟ್ ಗುಬ್ಬಿ ತಗೊಂಡು ಬಂದಿದ್ದೆ, ಗುಬ್ಬಿನೂ ಎಲ್ಲ ಒಳಗಿಟ್ಟಿದ್ದೀನಿ. ಮತ್ತು ಇಷ್ಟು ಥ್ರೆಡ್ ತೊಗೊಂಡು ಬಂದಿದ್ದೀನಿ, ಒಂದು ಅರವತ್ತ ಏಳು ಇರಬೇಕು, ಚೀಟಿ ಉಂಟು ನೋಡಿ. ಎಲ್ಲಿ ಬರೆದಿದ್ದಾರೆ? ಅರವತ್ತೇಳು, ನೂರ ಎಂಟು ರೂಪಾಯಿ ಆಯ್ತು ಇದಿಷ್ಟು ಥ್ರೆಡ್ಡಿಗೆ. ಹಾಗೆ ಒಂದು ಸ್ಟಿಕ್ಕರು ಮತ್ತು ಒಂದು ಲೇಸು ಮತ್ತು ಎಲ್ಲ ಟೋಟಲ್ ಸೇರಿ ಇನ್ನೂರೈವತ್ತು ರೂಪಾಯಿ ಆಯಿತು ಇಷ್ಟಕ್ಕೇ. ಮತ್ತೇನು ತಂದಿಲ್ಲ ನಾನು. ಹಾಗೆ ಸ್ವಲ್ಪ ಶೌರ್ಯನಿಗೆ ಫ್ರೈಡ್ ರೈಸ್ ತಗೊಂಡು ಬಂದಿದ್ದೆ. ಇನ್ನು ಬನ್ನಿ ನನ್ನ ಬ್ಲೌಸ್ ಬಗ್ಗೆ ಹೇಳ್ತೀನಿ. ಸ್ವಲ್ಪ ಕೋಲ್ಡ್ ಆಯ್ತು ನನಗೆ, ಸ್ವಲ್ಪ ಮೂಗೆಲ್ಲ ಸ್ವಲ್ಪ ಕಡಿತಾ ಉಂಟು, ಕಡಿತಾ ಇದ್ದರೆ ಕೋಲ್ಡ್ ಆಗುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಸ್ವಲ್ಪ ಕೋಲ್ಡ್ ಆಯಿತು. ಮತ್ತು ನೈಟ್ ಕೂಡ ನಿದ್ರೆ ಇಲ್ಲ, ಯಾಕಂದರೆ ಶೌರ್ಯ ಮಲ್ಕೊಳ್ಳಿಕ್ಕೆ ಕೊಡಲಿಲ್ಲ, ಅಂದರೆ ಪದೇ ಪದೇ ಹೇಳ್ತಾ ಇದ್ದ ಸ್ವಲ್ಪ, ಹಾಗಾಗಿ ನಿದ್ರೆ ಇರಲಿಲ್ಲ. ಹಾಗೆ ನಾನು ಮೊನ್ನೆ ಹೇಳಿದೆ ನೋಡಿ, ಅಮ್ಮನಿಗೆ ಒಂದು ಬ್ಲೌಸ್ ಹೊಲಿಸಿದ್ದೀನಿ ಅಂತ. ಅದನ್ನು ಹೊಲಿದು ಮೊನ್ನೆ ಹೊಲಿದಿರೋದು, ಮೊನ್ನೆ ರಾತ್ರಿ ಆ ಬ್ಲೌಸನ್ನು ಹೊಲಿದೆ. ನಿನ್ನೆ ರಾತ್ರಿ ನನಗಂತ ನಾನೊಂದು ಬ್ಲೌಸ್ ಹೊಲ್ಕೊಂಡೆ, ಅದಕ್ಕೆ ಲೈನಿಂಗೋಸ್ಕರ ನಾನು ಹೋಗಿರೋದು. ಮತ್ತು ಮಿಷನಿಗೆ ಎಣ್ಣೆ ತರಲಿಕ್ಕೆ ಆಯಿಲ್ ಬರ್ತದೆ ನೋಡಿ ಹಾಕಲಿಕ್ಕೆ, ಅದಕ್ಕಂತ ಹೋಗಿರೋದು. ನನಗೆ ಅದೇ ನೆನಪಾಗಲಿಲ್ಲ, ಮೇನ್ ನಂಗೆ ಬೇಕಾಗಿರೋದೇ ಅದೇನೆ. ಯಾಕಂದರೆ ತುಂಬ ದಿನ ಮಿಷನ್ ಮೆಟ್ಟಿದ್ದೀನಲ್ಲ, ಅದಕ್ಕೂ ಸ್ವಲ್ಪ ಹೊಟ್ಟೆಗೆ ಏನಾದರೂ ಹಾಕಬೇಕಲ್ಲ, ಅದಕ್ಕೆ ಹೊಟ್ಟೆಗೆ ಹಾಕಿದರೆ ಮಾತ್ರ ಅವು ನಮಗೆ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಕೊಡ್ತದೆ. ಹಾಗಾಗಿ ಅದೊಂದು ಮಿಸ್ ಆಯಿತು. ಮತ್ತು ಒಂದೆರಡು ನೀಡ್ಲು ತಗೊಂಡು ಬರಬೇಕು ಅಂತ ಅಂದ್ಕೊಂಡೆ, ಅದು ಕೂಡ ಮರ್ತೋದೆ, ಸೈಜ್ ಬಿಟ್ಟು ಹೋಗಿದ್ದೆ. ಮತ್ತು ಬಾಬಿನ್ ಇದೆಲ್ಲ ಬೇಕಿತ್ತು, ನೆಕ್ಸ್ಟ್ ಹೋದಾಗ ನೋಡುವಂತ. ಮತ್ತು ನಿನ್ನೆ ನನಗೋಸ್ಕರ ಒಂದು ಬ್ಲೌಸ್ ಹೊಲ್ದಿದ್ದೀನಿ, ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಅಷ್ಟು ಖುಷಿ ಆಯ್ತು ನನಗೆ. ಅಂದರೆ ನಾನು ಎಲ್ಲೂ ಬ್ಲೌಸ್ ಕಲೀಲಿಲ್ಲಲ್ಲ, ನಿಮ್ಗೆ ಹೇಳಿದ್ದೆ ನೋಡಿ ಮೊನ್ನೆ, ಎಲ್ಲೂ ಕಲಿದೇನೆ ನನ್ನ ಬ್ಲೌಸನ್ನು ನಾನು ತುಂಬ ಚೆನ್ನಾಗಿ ಹೊಲ್ಕೊಂಡಿದ್ದೀನಿ. ಮತ್ತು ಇವತ್ತು ಬೆಳಿಗ್ಗೆ ನೈಟ್ ಫುಲ್ ಕೂತ್ಕೊಂಡು ಬ್ಲೌಸ್ ಹೊಲಿದೆ. ಬೆಳಿಗ್ಗೆ ಎಂಥದ್ದು ಹುಕ್ ಹಾಕಿದೆ, ಅದು ಎರಡೂ ಕಂಪ್ಲೀಟ್ ಆಯಿತು. ಎರಡನ್ನೂ ನಾನು ನಿಮಗೆ ತೋರಿಸ್ತೀನಿ ಯಾವ್ದು ಚೆನ್ನಾಗಿ ಬಂತು ಅಂತ ಹೇಳಿ ಆಯಿತಾ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನನಗೋಸ್ಕರ ನಾನು ನಿನ್ನೆ ಹೊಲಿದಿರುವಂಥ ಬ್ಲೌಸ್ ನೀಟಾಗಿ ಬಂದಿತ್ತು. ಈ ಹ್ಯಾಂಗರ್ನಲ್ಲಿ ನಿಮ್ಗೆ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ವೇನೋ, ನೀಟಾಗಿ ಬಂದಿತ್ತು. ಮತ್ತು ಲೇಸ್ ಎಲ್ಲ ಇಟ್ಟಿದ್ದೆ ನಾನು, ಇದು ಲೇಸ್ ಎಲ್ಲ ನಿನ್ನೆ ತಂದಿರೋದು. ಮತ್ತು ಇದು ನಾನು ಸಿಂಪಲ್ಲಾಗಿ ಮಾಡಿದೆ, ಯಾಕಂದರೆ ನೈಟ್ ಫುಲ್ ಕತ್ತಲೆ ಆಗಿತ್ತು, ಒಂದು ಹತ್ತು ಗಂಟೆ ಆಗಿತ್ತು. ಸಿಂಪಲ್ಲಾಗಿ ಒಂದೊಂದೇ ಕೊಟ್ಟಿದ್ದೀನಿ, ಇಲ್ಲಾಂದರೆ ತುಂಬ ಮಾಡ್ತಾ ಇದ್ದೆ. ನಂಗೆ ಗುಚ್ಚ ಅಂದರೆ, ಬಟ್ಟೆಯಲ್ಲಿ ಮಾಡಿರುವಂಥ ಗುಚ್ಚ ಅಂದರೆ ತುಂಬ ಇಷ್ಟ. ಫ್ರಂಟಿಂದ ಯಾವ್ದು ರೀತಿ ಕಾಣಿಸ್ತದೆ ಅಂತ ತೋರಿಸ್ತೀನಿ ನೋಡಿ. ಸ್ವಲ್ಪ ಫಿಟ್ಟಿಂಗ್ ಮಾಡಲಿಕ್ಕೆ ಉಂಟು, ಮತ್ತು ಹಾಕಿ ನೋಡಿದ್ದೀನಿ, ಲೈಟಾಗಿ ಫಿಟ್ಟಿಂಗ್ ಮಾಡಲಿಕ್ಕೆ ಉಂಟು. ಫ್ರಂಟಿಂದ ಹೀಗುಂಟು ನೋಡಿ, ಹೇಗೆ ಬಂದಿತ್ತಂತ ಹೇಳಿ ಆಯಿತಾ. ಬ್ಲೌಸ್ ಏನು ನೋಡ್ತಾ ಇದ್ದೀರಾ ನೋಡಿ, ಇದು ನನ್ನ ಅಮ್ಮನಿಗೆ ಅಂತ ಹೊಲ್ದಿರೋದು. ಇದು ಕೂಡ ನೀಟಾಗಿ ಚೆನ್ನಾಗೇ ಬಂದಿದೆ ನೋಡಿ. ಇಲ್ಲಿ ಏನಂತಾರೆ ಇದನ್ನು, ಲೇಸ್ ಅಂತಾರೆ ಏನಂತಾರೆ, ಹಾಂ ಲೇಸ್ ಇರಬೇಕು. ಇದನ್ನೆಲ್ಲ ಕೊಟ್ಟು ಹೊಲ್ದಿದ್ದೀನಿ ನೋಡಿ. ಆದರೆ ನಾನೊಂದು ಮಾಡಿದ ಮಿಸ್ಟೇಕ್ ಏನಂದರೆ, ಚೆನ್ನಾಗಿ ಬರೋದಿಲ್ಲ ಏನಂತ ಟ್ರಯಲ್ ಮಾಡೋದು, ಬಟ್ ಚೆನ್ನಾಗೇ ಬಂದಿತ್ತು. ಒಳಗಡೆ ನಾನು ಲೈನಿಂಗ್ ಕೊಟ್ಟಿರೋದು ಈ ಕಲರು, ಇದೇ ಕಲರ್ ಕೊಟ್ಟಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಅಮ್ಮ ಹಾಕಿ ನೋಡಿದ್ಲು, ಅವಳಿಗೆ ಕರೆಕ್ಟ್ ಆಗ್ತದೆ, ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಉಂಟು ಅವಳಿಗೆ. ಬ್ಯಾಕ್ ಸೈಡ್ ಹೀಗುಂಟು ನೋಡಿ, ನಿಮಗೆ ಕೆಳಗಿಟ್ಟು ಕ್ಲಿಯರಾಗಿ ತೋರಿಸ್ತೀನಿ ಮತ್ತೆ ನಾನು. ಹೀಗುಂಟು ನೋಡಿ, ನಮ್ಮ ಅಮ್ಮಂಗೆ ಹೊಲ್ದಿರೋದು ಇದು. ಹಾಕಿದ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಉಂಟು, ಫಿಟ್ಟಿಂಗ್ ಎಲ್ಲ ಸರಿ ಉಂಟು. ಹೇಗೆ ಹೇಗೆ ಬಂತು ಅಂತ ಹೇಳಿ ಆಯಿತಾ. ನನಗೆ ತುಂಬ ಖುಷಿ ಇದೆ. ನೋಡಿದ್ರಲ್ಲ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ನನಗಂತೂ ತುಂಬ ಖುಷಿ ಆಯಿತು. ಏನೋ ಒಂಥರ ಕಲಿದೇನೆ ಹೊಲ್ದಿರೋದು ಏನೋ ಒಂಥರ ಪ್ರೌಡ್ ಫೀಲಿಂಗ್ ಆಗ್ತಾ ಉಂಟು ನನಗೆ, ಒಂಥರ ಖುಷಿ ಉಂಟು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಹೇಳಿ ಆಯಿತಾ. ನೀವು ಹೇಳಿದ್ರು ಕೂಡ ನನಗೆ ಇನ್ನೂ ನನ್ನ ಖುಷಿ ಡಬ್ಬಲ್ ಆಗ್ತದೆ. ಮತ್ತು ಇವತ್ತು ಸಾರು ಮಾಡಲಿಕ್ಕೆ ಏನು ಕೆಲಸ ಇಲ್ಲ, ಯಾಕಂದರೆ ನಿನ್ನೆ ಅಮ್ಮನ ಪರಿಚಯ ಅಮ್ಮ ಗೊತ್ತಿರೋರ ಮನೆಯಲ್ಲಿ ನಾಮಕರಣ ಉಂಟು. ಹಾಗಾಗಿ ಅವ್ರು ಸ್ವಲ್ಪ ಸಾರು, ಹುಳಿ, ಪಾಯಸ ಇದೆಲ್ಲ ಕೊಟ್ಟಿದ್ದಾರೆ. ಅನ್ನ ಸಹ ಕೊಟ್ಟಿದ್ದರು ನಿನ್ನೆ ನೈಟ್. ಹಾಗಾಗಿ ನಿನ್ನೆ ಅನ್ನ ಹಾಗೆ ಉಳಿದಿತ್ತು, ಅದನ್ನೇ ಬಿಸಿ ಮಾಡಿದ್ದೀನಿ. ಅನ್ನದ ಕೆಲಸನೂ ಇಲ್ಲ ಇವತ್ತು. ಹಾಗೆ ಅಡುಗೆ ಕೆಲಸ ಇವತ್ತು ಏನೇನೂ ಇಲ್ಲ, ಹಾಗಾಗಿ ಸ್ವಲ್ಪ ಫ್ರೀ. ಮತ್ತು ನೈಟ್ ಸ್ವಲ್ಪ ನಿದ್ರೆ ಕಮ್ಮಿ ಉಂಟಲ್ಲ, ಹಾಗೆ ನಿದ್ರೆ ಬರ್ತಾ ಉಂಟು ನನಗೆ. ಹಾಗೆ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡುವ ಅಂತ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.